ತಮ್ಮ ಮಳಿ ಹೆಂಗ ಗಂಡ ಆಗತೈತ್ಯೋ ಜಗದಾಗ. ತಮ್ಮ ರೈತರು ಒಂದ ಮಾತ ಅಂತಾರೋ ಎದುರಾಗ. ಏ ಮಳಿ ಒಂದ ಗಂಡ ಎತ್ತ ಅಂದ್ರ ಕೇಳ ತಮ್ಮ ಏ.
ಏನಾಗ್ತದ?
ಏ ಬಾರ ತುಣಿವಿ 7 ದಿವಸ ಅಚ್ಚಿ ಕಿಚ್ಚಿ ತಮ್ಮ ಒಂದ ದಗದ ಆಗ್ತದಪ್ಪ ಭೂಮಿ ತಲೆ ಮ್ಯಾಗ.
ಗೆದ್ದಾಗ ತಲೆ ಮ್ಯಾಲ.
ಬಾರ ತುಣಿವಿ 7 ದಿವಸ ಅಚ್ಚಿ ಕಿಚ್ಚಿ ಕಿರುತ ಕೇಳು.
ಏನಾಗ್ತದ?
ಏ ಮಳೆ ಬಾಳ ತುಂಬಿರ್ತದೋ ಆಕಾಶದ ಒಳಗ. ಅಗದಿ ಸದ್ದ ನೋಡ್ರ ರೋಕ ಲಯ ಆಗ್ತೈತಿ ಅನ್ನುವಂಗ. ಅಗದಿ ಕರ್ರಗ ಜಾರ ಮಳೆ ತುಂಬಿರ್ತದೋ ಎದುರಾಗ. ಏ ಬರೇ ಅಡ್ಡ ಹನಿ ಮಳೆ ಉದರಿ ಗಪ್ಪ ಆದ ಬಾಳೆ. ಏ ರೈತ್ಕಿ ಮಾಡುವಂತ ರೈತರ ಅಂತಾರ ಹೆಂಗ ತಮ್ಮ ಮಳಿ ಕಂದ ಹಾಕಿತ ನೋಡು ಅಂತಾರ ಜಗದಾಗ.
ಅಂತಾರವಾಗ ಅಂತಾರವಾಗ
ನಿನ್ನ ಮಳಿ ಗಂಡ ಎದ್ರ ಕಂದ ಯಾಕ ಹಾಕತ್ತ?
ಹಾಕತದೆ. ಹಾಕ್ಬಾರ್ಲ.
ಏ ಗಂಡ ವಸ್ತು ಕಂದ ಹಾಕಬಾರ್ದು ಜಗದಾಗ.
ಆಗದಾಗ
ಹಿಂಗ ರೈತರ ಯಾಕ ಅಂತಾರ ಹೇಳು ಮುಂದಿನ ಸಂದಿನ್ಯಾಗ.
ಅಂದ್ರ್ಯಾಗ
ಎನ್ನ ಪರಮಾತ್ಮ ದೊಡ್ಡ ಮಂದಿ ನಿತ್ತ ಸಬದಾಗ.
ನೇತ ಮಂದ್ಯಾಗ
ಏ ಸ್ವತಃ ನಿನ್ನ ಪರಮಾತ್ಮ ಬ್ರಹ್ಮಣ ಕಪಾಲಿ ಕೈಯಾಗ ಹಿಡಿದ.
ಏನ್ ಮಾಡ್ಯಾನು?
ಏ ಕಪಾಲಿ ಕೈಯಾಗ ಹಿಡದ ತಿರಗ ತೆದ್ದೋ ಅವ.
ಎದ್ದಾವಾಗ
ಯಾವ ಗಂಡ ದೇವ್ರಗ ಹೊಟ್ಟೆ ತುಂಬಿಸುದ ನೀಗ್ಲಿಲ್ಲ ಅವನೀಗ.
ನಿಲ್ಲವಾಗ
ಜಗ 3 ವರ್ಷ ತಮ್ಮ ಜಗ ಸುತ್ತ ವರದ ತೆರೆ. ಏ ಹೊಟ್ಟಿಗೆ ಅನ್ನ ನೀಡ್ಲಿಲ್ಲಪ್ಪ ಗಂಡ ದೇವ್ರಾಗ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದಾಗ ಯಾವಾಗ ಮುಟ್ಟಿಗೆ ಅನ್ನ ನೀಡ್ಯಾಳಪ್ಪ ಕೇಳ್ರಿ ಇವನೀಗ.
ಆದಾಗ ಆವಾಗ
ಏ ಹೊಟ್ಟೆ ತುಂಬಿದ ಬಳಕ ತಮ್ಮ ಉಂಡ ಜಟ ಜಾಡಿಸಿ ನೇತ.
ಯಾದ
ಏ ನಿಮ್ಮ ಅಪ್ಪ ದೊಡ್ಡವಾದ್ರ ಭೂಮಿ ತಲೆ ಯಾವ ಗಂಡ ದೇವ್ರ ಯಾಕ ನೀಡ್ಲಿಲ್ಲ ಅವನ ಹೊಟ್ಟೆಯಾಗೆ?
ಮ್ಯಾಲ
ತಮ್ಮ.
ಏನಾತ್ರಿ?
ಆ ಪರಮಾತ್ಮ ದೊಡ್ಡ 3 ವರ್ಷ ಜಾಗ ಸುತ್ತುವರೆದು ತಿರುಗುತ್ತಿತ್ತು ಬ್ರಹ್ಮ ಕಪಾಲಿ ಕೈಯಾಗ ಹಿಡಿದು.
ಈ ಪರಮಾತ್ಮ
ಹೊಟ್ಟಿಗೆ ಅನ್ನ ನೀಡ್ತಾನ ಅಂತ ಹೇಳಿ ಅವನ ಹೊಟ್ಟಿ ಬರಿ ಮಾಡೋದು ಯಾವ ಗಂಡ ದೇವರಿಗೆ ನೀಗಲಿಲ್ಲ.
ಹಾ ನೀಗ್ಲಿಲ್ಲ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದ, ಬರೇ ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡ್ಯಾಳಲ್ಲ, ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿತ್ತ ನಿನ್ನ ಪರಮಾತ್ಮ.
ಏನಾತ ಅವಾಗ? ಏನಾಗಿತ್ರಿ? ಅವಾಗ ನಿಂತಾನ ಇವ್ರು ಪರಮಾತ್ಮ.
ನಿಮ್ಮ ಅಪ್ಪರೇ ಹೆಂಗ ದೊಡ್ಡವ ಅನ್ನೋದು ತಮ್ಮ?
ಯಾಕ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ ಜಗದಾಗ ನಾನ ಹೆಚ್ಚಿನಾವ, ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ತಿ.
ಹಾ ಹಾ ಹೌದ್ ಹೌದು.
ನಿನ್ನಿಂದ ಏನಾಗೈತಿ ಆಧಾರ ಹಿಡ್ಕೊಂಡ ಬಾ.
ಆಧಾರ ಹಿಡಿದು ಹೇಳವನ.
ಇಂದ ಹೊತ್ತ ಹೊಂಡೋ ತನಕ ಅಪ್ಪನ ಬೆಳೆಸಲಕ್ಕ ಬಂದಿ ತಮ್ಮ.
ಹೆಂಗ್ರಿ? ಬಂದಾನ.
ಅಪ್ಪ ಅಪ್ಪಾಗೆ ಉಳಿ ಒಳಗ ಸೀರಿ ಉಟ್ಟು ಅವ್ವಾಗು ತಗದ ಮಾಡ್ಲಕ್ ಹೋಗಬೇಡ.
ಹಾ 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 ಅಪ್ಪ ಹಾಗೆ ಉಳಿಬೇಕ.
ಅಪ್ಪ ಅಪ್ಪ ಆಗೆ ಲಡಾಯಿ ಮಾಡು. ಅದ್ಯಾಕಾದಿತ್ತ ನಾ ಸೀರಿ ಉಟ್ಟದ ಎಲ್ರೆ ಪುರಾಣ ಲೇಖಿ ತೆಗೆದು ಕೊಟ್ನಿ, ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೂಡ ಗುಡ್ಲಕ್ಕಿಲ್ಲ ನಿಮ್ಗೆ 3 ಮಂದಿಗೆ.
ಏನಾಗ್ತದ? ಹಾ ಹಾ
ಜರ್ಕರ ಪುರಾಣ ಲೇಖಿ ನಿನ್ನ ಕಮ್ಮಿ ಮಾಡಿ ಕೊಟ್ನಿ ಅಂದ್ರ.
ಹೌದೌದ್ರಿ.
ಇದು ಅಲ್ಲದ ತಮ್ಮ, ಸೃಷ್ಟಿ ನಾನೇ ಮಾಡೀನಿ ಅಂತ ಹೇಳ್ತಿ.
ಏನಾತು? ಹಾ ಹಾ
ಏನ ನನ್ನ ತಗೊಂಡ ಸೃಷ್ಟಿ ಮಾಡಿದೆವು, ಏನ್ ನನ್ನ ಬಿಟ್ಟು ಸೃಷ್ಟಿ ಮಾಡಿದೆವು?
ಹಾ ಬೇಕಲ್ಲ.
ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದಿ, ಶಕ್ತಿ ಸಹಾಯ ಕೇಳಬಾರ್ದ, ಶಕ್ತಿನ ಕಟ್ಕೊಂಡಿರಬಾರ್ದ, ಶಕ್ತಿ ಸನೆ ಬಂದಿರಬಾರ್ದ, ಆ ಶಕ್ತಿ ಸೀರಿ ಹುಟ್ಟಿರಬಾರ್ದ.
ಹಾ ಬಂದಿರಬಾರ್ದು. ಹಾ ಹಾ ಏ ಹುಟ್ಟಿರ್ಬಾರ್ದ.
ಇದನ್ನ ಏನೋ ಶಕ್ತಿ ಸಹಾಯ ಇಲ್ಲದ ಸೃಷ್ಟಿ ಮಾಡಿನಂತ ನೀ ಸಿದ್ಧಾಂತ ಕೊಡು, ನನ್ನ ಹಾಡಿಕೆ ರೊಕ್ಕೆಲ್ಲ ನಿನಗ.
ಹಾ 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 ಈಗ ಒಂದ ಹೇಳ್ತತ್ ನೋಡು, ಮ್ಯಾಲ ಮೇಘರಾಜ, ಮ್ಯಾಲ ಮೇಘರಾಜ ಗಂಗಾ.
ಹೌದ್, ತೆಳಗ ಬಿದ್ರ ಯಾಕ ಸೀರಿ ಉಡು ಚಟ ಐತೆ ನಮ್ಮ 3 ಮಂದಿಗೆ?
ಹಾ ಹಾ ಮೇಘರಾಜನಾಗಿ ಉಳಿಬೇಕಲ್ಲ.
ಮ್ಯಾಲು ರಾಜ ಅದಿ, ತೆಳಗ ಬಿದ್ದ ಬಳಕು ರಾಜನ ಉಳಿಲ್ಲ, ಇಲ್ಯಾಕ ಬಂದ ರಾಣಿ ಆಗ್ತಿ?
ತಳಗ್ ಬಂದ್ ಯಾಕೆ ಗಂಗಾ ಆಗತಿ?
ಸಾಕ್ಷಾತ್ ನಿನಗ ಗಂಗಾ ಅಂದಾರ ತೆಳಗ ಬಿದ್ದ ಮ್ಯಾಲ.
ಹಾ ಅಂದಾರ್ಲೆ.
6 ತಿಂಗಳ ಆ ಕಡೆ 6 ತಿಂಗಳ ಈ ಕಡೆ ಮನಮುಖ ಹಾವಿನ ಗತ್ಲೆ ಮಾಡಬೇಡ್ರಿಪ್ಪ ಗಂಡ ಹಾಡೋರು.
ಹ್ಞೂ ಹಾ
ಪಕ್ಕ ಒಂದು ಮೇಟಿ ಹಿಡ್ಕೊಂಡು ಬರ್ರಿ.
ಹೌದೌದ್ರಿ.
ಅದಕ್ಕೆ ತಮ್ಮ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ಭಾಳ ದೊಡ್ಡವ ಹೇಳ್ಕೋತ ಬಂದಿ ಅಂದ್ರ ಇದನ್ನ ವರಿಗೆ ಹಚ್ಚಬೇಕಾಗ್ಯದ ತಮ್ಮ.
ಹಾ ಹೇಳತ್ತಾನು. ಹಾ ಹಾ ಹೌದೌದು.
ಅದಕ್ಕೆ ನೋಡುನು ಭಾಳ ತಕ ನಾವ ನಿತ್ತು ಬ್ಯಾಸರ ಆಗೋದು ಚಲೋ ಅಲ್ಲ.
ಹಾ ಅಲ್ಲ ಅಲ್ಲ.
ಮಜಲು ಮಾಡಿದ್ರೆ ಹೆಂಗಾಗಿರ್ಬೇಕು? ಬೇದ್ಯಾಡಿ ಹಾಡಿಕೆ ಮಾಡ್ರೆ ಅದೇನ ಹಾಡಿಕೆ ಅಲ್ಲ.
ಹಾ ಅಲ್ಲ ಅಲ್ಲ.
ಮಾಯ್ಕೊಂದು ಒಳಗ ಕ್ವಾಯಿ ಕ್ವಾಸ ಕ್ವಾಯಿ ಕ್ವಾಸ ಮಾಡೋದು ಚಲೋನು ಅಲ್ಲ.
ಅದಕ್ಕ ತಮ್ಮ
ಏನಾಗ್ತದ? ಬೇದಾಡ ಹಾಡಿಕೆ ಮಾಡ್ರೆ ಹಾಡಿಕೆ ಆಗುದಿಲ್ಲ.
ಬೇಯ್ದಾಡಿ ಮಾಡು, ಇಲ್ಲ ಅನ್ನಂಗಿಲ್ಲ, ಆದ್ರ ವರಿಗೆ ಹಚ್ಚಿ ಬೇಯಿ.
ಹೌದ್ ಹೌದ್ರಿ.
ನಿಮ್ಮ ದೇವ್ರ ಇಂತಲ್ಲಿ ಕಮ್ಮಿ ಆಗ್ಯಾವ, ಇದನ್ನ ಮಾಡಿ ಕಮ್ಮಿ ಆಗ್ಯಾವ ಅಂತೇಳಿ ಆಧಾರಕ್ಕೆ ಹಚ್ಚು, ನಮಗ ಮಾತಾಡ, ಮಾತಾಡ್ಸ್ಕೋತೀವಿ.
ಹಾ ಹಾ ಹಾ
ಮತ್ತ ಸುಳ್ಳ ನೀ ಹಂಗ ನೀ ಹಿಂಗ ಅಂದ್ರನ ತಮ್ಮ
ಹಾ ಹೆಂಗ
ನಿನ್ನ ಮಣ್ಣ ಕೊಟ್ಟು ಹೋಗ್ತಾನ, ಬಿಡಂಗಿಲ್ಲ ತಮ್ಮ.
ಈ ಸುರೇಶನ ನೀವು ಅವನ್ ಕೊಡ್ರಿ, ನಾವು ಹಿಂದಿ ನಾವು ನಾ ಕೊಡ್ತನು.
ಹಾ ಹಾ
ಹ್ಮ್
ನೀವು ಸೂರ್ಯನವ್ರು ಕೊಡು, ಓ ಮತ್ ನೀವು ಮೇಳದಿರ್ಲ ತಮ್ಮ.
ಹಾ ಹಾ ಹೆಂಗ
ಹಂಗ ಹೇಳತ್ಯಾರ ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ, ನಾ ದೊಡ್ಡವ ತಮ್ಮ.
ಹಾ ಹೇಳತಾನು.
ಅಂಧಕಾರ ದುಂಧಕಾರ ಕತ್ತಲಿ ಕಾಲಂಬ್ರಿ ಹೆಣ್ಣ, ಕತ್ತಲಿದಿಂದ ಜಗ ಹುಟ್ಟೈತಿ, ಕತ್ತಲಿ ಒಳಗ 84 ಲಕ್ಷ ಜೀವರಾಶಿ ಹುಟ್ಟ್ಯಾವ ಹೇಳಿ ನಾ ಸಿದ್ಧಾಂತ ಕೊಡ್ತಾನ.
ಹಾ ಹಾ ಹೌದೌದ್ರಿ.
ಕತ್ತಲಿ ಆಚಿ ಕಡೆ ನಿನ್ನ ಪರಮಾತ್ಮ ಯಾವ ರೂಪದಾಗ ಅದನ್ನ ಹಿಡಿದು ತೋರ್ಸವನಿಂದ.
ಹಾ ಅವ ಹೆಂಗಿದ್ದಾವ?
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಅಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದೌದ್ರಿ.
ರಕ್ತನಂದ ಮಾಂಸನಂದ ಚರ್ಮನಂದ ರೋಮನಂದ ಕಣ್ಣಿ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣಿಂದದ.
ಇದೆಲ್ಲ ಹೆಣ್ಣೈತಿ.
ಇದರ ಒಳಗ ಪರಮಾತ್ಮ ಅದಾನೋ ಏನ್ ಇದನ್ನ ಬಿಟ್ಟು ಕಡಿಯಾಕ ನಿಂತಾನೋ?
ಎಲ್ಲದಾನವ?
ಪರಮಾತ್ಮ ದೊಡ್ಡವಿದ್ರ ರಕ್ತ ಆಗ್ಲಿ ಮಾಂಸ ಆಗ್ಲಿ ಚರ್ಮ ಆಗ್ಲಿ ರೋಮ ಆಗ್ಲಿ ಇದೇನೋ ಹತ್ತಿರಬಾರ್ದ ಪರಮಾತ್ಮಗ.
ಹೌದೌದ್ರಿ.
ಅಂದ್ರ ಅವ ದೊಡ್ಡವ.
ಹಾ ದೊಡ್ಡವ.
ಮಾದ್ಯಾಕಾದಿತ್ತು ಪರಮಾತ್ಮಗೂ ರಕ್ತ ಮಾಂಸ ಚರ್ಮ ಹತ್ತೈತಿ ಅಂದಿ, ಲತ್ತಿ ತಿಂದಿ ನೋಡುನು.
ಏನಾಗ್ತದ?
ಅವರು ಬಾಳ ಶಾನೆ ಅದಾರ ತಮ್ಮ.
ಏ ಶಾನೆ ಅದಾರ್ಲೆ.
ದೇವ ನಿನ್ನ ನಂಬಿದವಂಗ
ಹಾ ಹಾ ದೇವ ನಿನ್ನ ನಂಬಿ ಧನ್ಯನಾದೇನು.
ಧನ್ಯನಾದೇನೋ, ಶಂಕರ ನಿನ್ನ ನಂಬಿ ಧನ್ಯನಾದೇನೋ.
ಹಾ ಹಾ ಹೇಳತಾನು.
ಯಾರನ್ನ ನಂಬಿ ಯಾರು ಧನ್ಯಗೇರಿ ಹೋ ತಮ್ಮ?
ಹಾ ಹಾ ಹೌದೌದು.
ಬಿರಿ ಐತಿ ನಿಮ್ಮ ದಗದ. ಏನದ ಯಾಕಂದ್ರ ಆಧಾರ ಹಚ್ಚಿ ನೋಡಿದ್ರ ತಮ್ಮ, ಕೃಷ್ಣ ಪರಮಾತ್ಮನ ಸಹಾಯ ಕೇಳಾಕ ಕೌರವರೊಳಗ ದುರ್ಯೋಧನ ಬಂದಿದ್ದ, ಪಾಂಡವರೊಳಗ ಅರ್ಜುನ ಬಂದಿದ್ದ.
ಹಾ ಹೆಂಗ ಏನಾತ್ರಿ? ಅರ್ಜುನ ಬಂದಿದ್ದ.
ನನಗ ನಿನ್ನ ಸಹಾಯ ಬೇಕತ್ ಇವ್ ಹತ್ತಿದ್ದ, ನಿನ್ನ ಸಹಾಯ ಬೇಕತ್ ಇವ್ ಹತ್ತಿದ್ದ.
ಏನಾತ ಅವಾಗ?
ಅವಾಗ ದುರ್ಯೋಧನ ಬಂದ ತಲಿ ಸಂಧಿ ಕೂತ, ಅರ್ಜುನ ಬಂದ ಕಾಲ ಸಂಧಿ ಕೂತ.
ಹಾ ಹಾ ಏನಾತ್ರಿ?
ಇವನ ನೆದರ ಬಿತ್ತ ಅರ್ಜುನನ ಮ್ಯಾಗ ಎದ್ದ ತಕ್ಷಣ ಅರ್ಜುನ ಕೇಳ್ದ, ಏನು ಕೇಳ್ತಿ ಕೇಳಿ, ಎದಕ್ಕೆ ಬಂದದಿ ಅಂದ.
ಹೌದೌದ್ರಿ. ಅವಾಗ
ನೋಡಪ್ಪ, ಮತ್ತ ಈ ಕೌರವ್ರ ಸಂಗಟ ನಮ್ಮದ್ರ ಲಡಾಯಿ ಆಗೋದೈತಿ, ಯುದ್ಧ ಆಗೋದದ, ನಿನ್ನ ಸಹಾಯ ಬೇಕು ನಮಗ
ಹಾ ಹಾ ಏನಾತು?
ಅಂದಾಗ ಅವಾಗ ಹೇಳ್ತಾನು, ನೀನ ನನ್ನ ರಥದ ಸಾರಥಿಯಾಗಿ ನಿಂದಂದ್ರ ಸಾಕ್ಷಾತ್ ಕೃಷ್ಣ ಹೋಗಿ ಅರ್ಜುನನ ರಥದ ಸಾರಥಿಯಾಗಿ ನಿಂತ.
ಏನಾತ? ಹಾ ಹಾ ಹೌದೌದ್ರಿ.
ಆಮ್ಯಾಲ ದುರ್ಯೋಧನ ಅಂದ, ನೀನ ಆ ಕಡೆ ಹೋಗಿದಿ ಅಂದ್ರ ನನಗೇನ ಕೊಡ್ತಿ ಅಂದ, ನನ್ನ ಸೈನ್ಯ ಎಲ್ಲ ನಿನ ಕೊಡ್ತನಂದ.
ಏನತಾನ? ಹಾ ಹಾ ಏನಾತ ಅವಾಗ?
ಅವನು ಬಿ ನಿನ್ನ ನಂಬಿದ್ದ, ಇವನು ಬಿ ಕೃಷ್ಣನ ನಂಬಿದ್ದ.
ಹಾ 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 ಹಾ
ಇಬ್ರು ಕೂಡಿ ನಿನ್ನ ನಂಬಿದ್ರ ತಮ್ಮ.
ಹೌದೌದ್ರಿ.
ಮುಂದ ಕೌರವರ ಪಾಂಡವರೊಳಗ ಯಾವ ದುರ್ಯೋಧನಗ ಮತ್ತ ಭೀಮಗ ಲಡಾಯಿ ನಡೀತು.
ಹಾ ಹಾ ಏನಾತ ಅವಾಗ?
ನಿನ್ನ ಕೃಷ್ಣ ಪರಮಾತ್ಮ ಸುಮ ಸಾರಥಿಯಾಗಿ ಹೋಗಿದ್ದು ಸುಮ್ಮ ಕುಂಡ್ರಬೇಕಾಗಿತ್ತಲ್ಲ.
ಸೊಮ್ಮಕೊಂಡಿರ್ಬೇಕಲ್ಲ.
ಇಬ್ರು ನಿನ್ನ ನಂಬಿದ್ರಿಲ್ಲ, ಅವಾಗ ಈ ಕೃಷ್ಣ ಪರಮಾತ್ಮ ಸುಮ್ಮ ಕುಂಡ್ರಲಿಲ್ಲ.
ಹಾ ಏನ್ ಮಾಡ್ತಾನ?
ಏ ಭೀಮ, ಅವನ ಎಲ್ಲಾ ಕಡೆ ಹೊಡೆದ್ರ ಅವನ ಮರಣ ಆಗಂಗಿಲ್ಲ.
ಹಾ ಹಾ ಹೌದೌದು.
ದುರ್ಯೋಧನನ ಮರಣ ಐತಿ ಅವನ ತೊಡಿಯಾಗ.
ಹಾ ಹಾ
ಗದಾ ತಗೊಂಡು ಅವನ ತೊಡಿಗೆ ಹೊಡೆದು ಬಿಡು, ದುರ್ಯೋಧನ ಸಾಯ್ತಾನತ ತೆಳಗ ನಿತ್ತ ಇಶಾರ ಮಾಡಿಬಿಟ್ಟು ನಿನ್ನ ಕೃಷ್ಣ ಪರಮಾತ್ಮ.
ಏನಾತದ? ಹೌದೌದ್ರಿ.
ದುರ್ಯೋಧನನ ಬಿ ನಿನ್ನ ನಂಬಿದ್ದ, ಅರ್ಜುನ ಬಿ ನಿನ್ನ ನಂಬಿದ್ದ.
ಹಾ ಹಾ
ಬೆನ್ನಿಗೆ ಚೂರಿ ಹಾಕೋದಗದ ಮಾಡ್ಲಕ್ ಹೋಗಬೇಡ್ರಿ ಗಂಡ ಆಡವ್ರು ಏನ್ ಬಿದ್ರು ಇದ್ರ ಬದ್ರ ಲಡಾಯಿ.
ಹಾ, ಇದ್ರ ಬದ್ರ.
ಹ್ಞೂ, ಮತ್ತ ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ ಅಂತ ಹೇಳಿದಿ.
ಹಾ, ಹೇಳೇನು.
ಕೃಷ್ಣ ಪರಮಾತ್ಮನು ಒಂದ ದೇವ್ರ, ಬರೇ ಒಂದ ಬ್ಯಾಟಿ ಆಡುವಂತ ನರ ಮಾನವನ ಕೈಯಾಗ ಬಾಣ ಹೊಡೆಸ್ಕೊಂಡ ಸತ್ತ ನೀವ.
ಒಬ್ಬ ದೇವ್ರ. ಹಾ, ಬರೇ ಒಬ್ಬ ಸಾದಾ ಮನುಷ್ಯನ ಕೈಯಾಗ.
ದೇವರಿಗೆ ಸಾವಿಲ್ಲ ತಂದೆ ಕೃಷ್ಣ ಪರಮಾತ್ಮ ಬರೇ ಒಂದ ಮಾನವನ ಕೈಯಾಗ ಬಾಯನ ಬಾಣ ಹೊಡೆಸ್ಕೊಂಡ ಅಂಗಾಲದಾಗ ಬಿದ್ದು ಸತ್ತಾನ.
ಹೇಳೇನು. ಹಾ ಹಾ ಹಾ
ಮತ್ ಇವ ದೇವ್ರ ಅಲ್ಲ, ದೇವ್ರದಾನು ಏನ ದೆವ್ವದಾನು?
ಏ, ಇವನು ದೇವ್ರಲ್ಲ.
ತ್ರೇತಾಯುಗದಾಗ ಮಾಡಿರುವಂತ ರಾಡಿ ಬಂದ ದ್ವಾಪಾರದಾಗ ಕಳ್ಕೊಬೇಕಾಗ್ಯದ.
ಹೌದೌದ್ರಿ.
ಅಲ್ಲಿ ವಾಲಿನ ಹೊಡೆದಿ, ವಾಲಿನ ಇದನ್ನಾಗಿ ಬಂದು ನೀನು ಹೊಡಿಬೇಕಾಗ್ಯದ.
ಹಾ ಹಾ ಯಾಕ್ರಿ?
ಇರ್ಲಿ, ಯಾಕಂದ್ರ ನಡಿಲಿ ತಮ್ಮ ಸಣ್ಣಂಗಿ ಕೊಟ್ಟು ಬಿಡ್ರಿ ಅವ್ರಿಗೆ ಒಂದ್ ಸ್ವಲ್ಪ.
ಹಾ ಹಾ ಹಾ.